ಹೇಳ್ರಪ್ಪ.
ಅಸಭ್ಯವಾಗಿ ಸನ್ನೆ ತೋರಿಸಿದಂತಹ ದುರಂಕಾರಿ ದಾಸ
ದರ್ಶನ್ ಅವ್ರು ತಪ್ಪು ಮಾಡಿದ್ದಾರೆ, ಮಧ್ಯದ ಬೆರಳು ತೋರಿಸಬಾರ್ದಿತ್ತು, ಕಾಲಲ್ಲಿ ಚಪ್ಪಲಿ ತೆಗೆದು ತೋರಿಸ್ಬೇಕಿತ್ತು ನಿಮ್ಗೆ, ಗೊತ್ತಾಗ್ತಿತ್ತು ನಿಮಗೆ. ಥೂ, ಅವಿವೇಕಿಗಳ ಮಾಧ್ಯಮದವರಂತಿವ್ರು.
ಗಾಂಚಳಿ ಬಿಡು ಗಜ ಅಂತ ಚೆನ್ನಾಗಿದೆ ಟೈಟಲ್ ಅದು.
ಅದು ಅಸಹ್ಯವಾದಂತಹ ಸಿಂಬಲ್ಲೇ ಆಗಿದ್ದರೆ ಯಾರಪ್ಪಂದೇನೋಯ್ತು, ಯಾರಪ್ಪಂದೇನೋಯ್ತು?
ಜೈಲು ಸೇರಿದ್ಯಾ, ಸೊಕ್ಕು ಮಾತ್ರ ಕಡಿಮೆ ಆಗಿಲ್ಲ.
ಅಕಸ್ಮಾತ್ Darshan A K forty seven ತೋರಿಸಿದ್ರೆ ಏನ್ ಮಾಡ್ತಿದ್ರಿ ನೀವು? ಆ
ಇರುವಂತ ಹೆಣ್ಮಕ್ಳಿಗೆ ಈ ರೀತಿಯಾಗಿ ಅಸಭ್ಯ ವರ್ತನೆಯನ್ನ ತೋರಿದ್ರೆ ನೀವು ಸುಮ್ನೆ ಇರ್ತೀರಾ? ಸುಮ್ನೆ ಇರ್ತೀರಾ ನೀವೀಗ?
ದರ್ಶನ್ ಅವರೇ, ನೀವೇನಾದ್ರೂ ಬಿಡುಗಡೆಯಾಗಿ ಆಚೆ ಬಂದ್ರೆ ಅಪ್ಪಿತಪ್ಪಿ ಪಬ್ಲಿಕ್ ಪ್ಲೇಸಲ್ಲಿ ಎಲ್ಲಾದ್ರೂ ಕೂಡ ನೀವು ಉಚ್ಚೆ ಬೇಕಾದಂತಹ ಅನಿವಾರ್ಯ ಪರಿಸ್ಥಿತಿ ಬಂದ್ರೆ ದಯಮಾಡಿ ಹತ್ತೂ ದಿಕ್ಕಲ್ಲಿ ದಶ ದಿಕ್ಕುಗಳಲ್ಲೂ ಕೂಡ ನಿಮ್ಮ ಕಣ್ಣನ್ನು ಆ ಕಡೆ ಈ ಕಡೆ ನೋಡಿ ಎಚ್ಚರಿಕೆಯಿಂದ ಉಚ್ಚೆವೇರಿ. ಯಾಕೆ ಅಂತಂದ್ರೆ ಅಲ್ಲಿಗೂ ಬಂದು ಭಯ ಹಾಕ್ಬಿಡ್ತಾರೆ ಇವ್ರು. ಆಮೇಲೆ ಮಾಧ್ಯಮದಲ್ಲಿ ಬಡ್ಕೋತಾರೆ ದರ್ಶನ್ ಬಾಯಿಗೆ ಉಚ್ಚೆ ಒಯ್ದ್ಬಿಟ್ರು ಅಂತ. ಅಂತ ಮೂರ್ ಮೂರೂ ಬಿಟ್ಟು ಮನ ಮಾನಗೇಡಿಗಳಿದ್ದಾರೆ, ಅಲ್ಲೂ ಕ್ಯಾಮ್ರಾ ಇಡ್ತಾರೆ ಅಥವಾ ಅಲ್ಲೂ ಬಂದು ಭಯ ಹಾಕ್ಬಿಡ್ತಾರೆ. ಇದಕ್ಕಿನ್ನ ಕೆಟ್ಟದಾಗಿ ಯಾವನ್ಗಾದ್ರೂ ಉಗಿಯೋದಕ್ಕೆ ಸಾಧ್ಯ ಆದ್ರೆ ಮತ್ತೆ ನೀವು ಉಕ್ಕೊಳ್ಳಿ, ನನಗೆ ಗೊತ್ತು.
ಏನೋ ಏಟ್ ಗೀಟ್ ಆಗಿರ್ಬೇಕು ಅವ್ರ ಕೈಯಲ್ಲಿ.
ಆಹಾ, ಸೂಪರ್ ಮೇಡಮ್, ಸೂಪರ್. ಮತ್ತೆ
ನೆಗೆಟಿವ್ ಆಗಿ ಯಾಕೆ ಯೋಚನೆ ಮಾಡ್ಬೇಕು? ಏನು ಸೂಪರ್ ಇಲ್ಲ ಅಂದ್ರೆ ಅವ್ರ ಬಾಯಲ್ಲಿ ಏನಾದ್ರು ಹೇಳಿದ್ರಾ?
ಮಧ್ಯದ ಬೆರಳಿಗೆ ಹಿಡಿದ್ರಲ್ಲ, ಆ ರೇಣುಕಾ ಸ್ವಾಮಿ ಪಿಸ್ಟನ್ ತೋರಿಸಿದಾನಲ್ಲ, ಅದನ್ನ ಯಾಕೆ ಹಿಡಿದಲ್ಲ ನೀವು?
ಓಕೆ, ಎತ್ತು ತೋರಿಸಿದ್ರೆ ಮಾತ್ರ ಕೆಟ್ಟರ್ಥನ?
ಹೌದು.
ಓಹೋ ಹೋ, ಹಾಗೆ
ದುಡ್ಡು ಕೊಡ್ತೀಯಾ ಅಂತಂದ್ರೆ ನಿನ್ನ ರೇಪಿಸ್ಟ್ ಇದ್ರು ಕೂಡ ನಿನ್ನ ಫಾರೆಸ್ಟ್ ಮಾಡುತ್ತೆ ಇದೇ ಮಾಧ್ಯಮ. ಮಾಧ್ಯಮದಲ್ಲಿ ಕುತ್ಕೊಂಡು ಹಗಲು ರಾತ್ರಿ ಬಗಳೋರು ನೀವು.
ತುಂಬಾ ಪರ್ಸನಲ್ ದ್ವೇಷ ಇದೆ ಮೇಡಮ್, ನೀವ್ ಯಾರು ಅಂತ.
ಯಾಕ್ ಮೇಡಮ್, ಯಾಕ್ ಮೇಡಮ್ ಪರ್ಸನಲ್ ದ್ವೇಷ? ನಮ್ಗೆ ಅವರಿಂದ ಏನಾಗ್ಬೇಕು ಮೇಡಮ್?
ಇರುವೆ ಅಷ್ಟು ವಿಷಯನ ಆನೆ ಅಷ್ಟು ವಿಷಯ ಮಾಡ್ಕೊಳ್ತಾ ಇದೀರಾ.
ಓ ಮೇಡಮ್,
ಈ ನಾಚಿಕೆಗೇಡು ಚಾನಲ್ಗಳಿಗೆ ದರ್ಶನ್ ಅವರೇ ಒಂದು ಮಧ್ಯದ ಬೆರಳನ್ನ ತೋರಿಸಿದ್ರೆ ಇಷ್ಟೊಂದು ಉರಿತದೆ. ಬ್ಯಾಡಗಿ ಮೆಣಸಿನಕಾಯಿ ಅರ್ದು ಅದ್ರಾಗ ಮೆಣಸಿನ್ಕಾಯಿ, ಕರಿ ಮೆಣಸಿನಕಾಳು ಹಾಕಿ, ಆಮೇಲೆ ಗುಂಟೂರು ಮೆಣಸಿನಕಾಯಿ ಅದ್ರಾಗ ಹಾಕಿ, ಆಮೇಲೆ ಅದ್ರಾಗ ಒಂದ್ ಸ್ವಲ್ಪ ಬರ್ನಲ್ ಮಿಕ್ಸ್ ಮಾಡಿ ಇವ್ರಿಗೆ ಹಚ್ಚಿದ್ರೆ ಎಷ್ಟು ನೋವಾಕತ್ತಪ್ಪ. ಅಬ್ಬಬ್ಬಬ್ಬ.
ಇಲ್ಲ, ನೋಡ್ಲೇಬೇಡಿ. ನೋಡ್ದೇ ಇದ್ರೆ ಏನು ವಿಷಯ ಇಲ್ಲ. ನೋಡ್ಬಿಟ್ಟು ಅರ್ಥ ತೆಗೆದ್ರೆ ನೂರಾರು ಅರ್ಥ.
ದರ್ಶನ್ ಬೆಳ್ಳಲ್ಲಿಟ್ಟ, ದರ್ಶನ್ ಬೆಳ್ಳಲ್ಲಿಟ್ಟ, ದರ್ಶನ್ ಬೆರಳಲ್ಲಿಟ್ಟ. ದರ್ಶನ್ ಅಜಿತನ ಬೆರಳಿಗೆ ಇಲ್ಲಿ ಮೆದುಳಿಗೆ ಇಟ್ಟಿರೋದು. ಅದು ಎಲ್ಲೆಲ್ಲಿ ಇಟ್ಕೋಬೇಕಾ ಇಟ್ಕೊಳ್ರಿ, ಯಾವನ್ ಬೇಡ ಅಂತ.
ಮೀಡಿಯಾಗೆ ಮಾಡಿದ್ದಾರೆ ಅಂತ ಮೀಡಿಯಾಗೆ ಯಾಕೆ ಗಿಲ್ಟಿ ಇದೆ?
ಆನೆ ಓಡಾಡ್ತಾ ಇದಾರೆ, ನೂರು ಜನ ನಾಯಿಗಳು ಬೊಗಳುತ್ತಾ ಇರ್ತವೆ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡ್ಬಾರ್ದು.
ಎರಡ್ ಸಾವಿರದ ಹದಿನೆಂಟರಲ್ಲಿ ನಮಗೆ ಭಾಳ ಹೆಲ್ಪ್ ಮಾಡಿದ್ರು. ನಮಗೆ ಐವತ್ತು ಸಾವಿರ ರೂಪಾಯಿ ಮನೆಗೆ ಐವತ್ತು ಸಾವಿರ ರೂಪಾಯಿ ಹೆಲ್ಪ್ ಮಾಡಿದ್ರು ನಮಗೆ ಬೆಂಗಳೂರಿನ ರಾಜರಾಜೇಶ್ವರಿ ನಗರದಲ್ಲಿ. ಭಾಳ ಈ ತರ ಆಯ್ತು ಅಂತ ಹೇಳಿಬಿಟ್ಟು ನನಗೆ ತಳ್ಕೊಳಕ್ ಆಗಲಿಲ್ಲ.
ಏನಪ್ಪಾ ಅಂತಂದ್ರೆ ದರ್ಶನ್ ಅವರಿಗೆ ತೌಲತ್ತು ಕಡಿಮೆ ಆಗಿಲ್ಲ, ದಮ್ಮು ಕಡಿಮೆ ಆಗಿಲ್ಲ, ಸೊಕ್ಕು ಕಡಿಮೆ ಆಗಿಲ್ಲ ಅಂತ ಹೇಳ್ತಿದ್ರಲ್ಲ, ನಿಮ್ಮ ತರ ಇನ್ನೊಬ್ಬರ ಟಿ ಆರ್ ಪಿ ದುಡ್ಡನ್ನ ತಿನ್ಕೊಂಡು ಬೆಳೆದಂತ ವ್ಯಕ್ತಿ ಅಲ್ಲ ರೀ ಅದು. ಹಾಲು ಮಾರ್ಕೊಂಡು ಲೈಟ್ ಬಾಯ್ ಆಗಿ ಶ್ರಮದಿಂದ ಬೆವರು ಹರಿಸಿ ದುಡಿದು ಸಾಮ್ರಾಜ್ಯ ಕಟ್ಕೊಂಡು ಕರ್ನಾಟಕ ರಾಜ್ಯದಲ್ಲಿ ಡಿ ಬಾಸ್ ದರ್ಶನ್ ಆಗಿ ಬೆಳೆದಿರುವಂತಹ ದರ್ಶನ್ ಅವರ ಬೌಡಿ ಮತ್ತು ದರ್ಶನ್ ಅವರ ಹೆಸರು, ದರ್ಶನ್ ಅವರ ತಾಕತ್ತು ಅಷ್ಟು ಬೇಗ ಕಡಿಮೆ ಆಗದ ಕದೆ. ನಿಮ್ಮ ತರ ಒಬ್ಬರ ಹೆಸರನ್ನ ಹೇಳ್ಕೊಂಡು ಹೇಸಿಗೆ ತಿನ್ಕೊಂಡು ಟಿ ಆರ್ ಪಿ ಸಿಗುತ್ತೆ ಅಂತ ಬಾಯಿಗೆ ಬಂದಂತೆ ಮಾತಾಡ್ಕೊಂಡು ಇರೋದಕ್ಕೆ ಅವ್ರೇ ನಿಮ್ ತರ ಹೇಸಿಗೆ ತಿನ್ಕೊಂಡು ಬೆಳೆದಂತವ್ರಲ್ಲ ಅವರು.
ಆ ಮಧ್ಯದ ಬೆರಳು ಗಾಳಿಯಲ್ಲಿ ತೂರಾಡ್ತಾ ಇದೆ. ಅದು ನಿಮಗೇನು ಕಷ್ಟ ಆತು? ಏನ್ ನಿಮ್ ಕಡೆ ಹಿಂಗ್ ತೋರಿಸಿದಾನ? ನನ್ನ ಬೆರಳು ಹಿಂಗರ ಹಿಡ್ಕಂತಾನೆ, ನಾನು ಹಿಂಗರ ಹಿಡ್ಕಂತಾನೆ, ಹಿಂಗರ ಹಿಡ್ಕಂತಾನೆ.
ಯಾವ ಇವು ಇವೆಲ್ಲ?
ಕೈ ತನ್ನ ಸಿಂಬಲ್ ಮಾಡಿದಾನೆ. ಯಾರಿಗೆ? ನಿಮಗೆ. ನೀವು ಮಾಡೋ ಕೆಲಸ ಇದ್ದಿದ್ರೆ ಮನೆಗೆ ಹೋಗ್ಬೇಕಿತ್ತು, ಅಲ್ಲೇ ಬಿದ್ದಾಕ ಸಾಯ್ಬೇಕಿತ್ತು. ನೀವು ಅಲ್ಲಿ ನಿಂತಿರೋದಕ್ಕೆ ತಾನೇ ನಿಮ್ಗಾಗಿದ್ದು. ದರ್ಶನ್ ಅವರು ಹಂಗ ಮಾಡಿದ್ರು, ಅಳಿರಿ, ಗೊಳ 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 ತಳ್ರಿ, ಅವನ್ ಬೇಡ ಅಂದ.
ದರ್ಶನ್ ಅವರ ಆಲದ ಮರ ರೀ, ಹಸರಾಗಿ ಚಿಗಿತಾರ ಅವರು. ಸಮುದ್ರದಂತೆ ನೀರಿನಂತೆ ಉಕ್ಕಿ ಹರಿದು ಅವ್ರನ್ನ ಬೆಳೆಸೋದಕ್ಕೆ ನಿಂತ್ಕೊಂಡಿರೋ ಫ್ಯಾನ್ಸ್ ಇದ್ದಾರೆ, ಕೋಟ್ಯಾಂತರ ಫ್ಯಾನ್ಸ್ ಇದ್ದಾರೆ.